ಇದೆಲ್ಲ ನೈಟೆಲ್ಲ ಮಲ್ಗೋನೆ, ಇವಾಗ ನಿದ್ದೆ ಬರ್ತಾಯಿದೆ ನನ್ಗೆ ಹೋಗೋ ಟೈಮಲ್ಲಿ. ಹಾಂ, ಈಜಾಡಲ್ಲ ಮಕ್ಕುಗಿತಾರಲ್ಲ,
ಈ ಫಾಲ್ಟ್ ಆಡ್ತಾರೆ. ಇಲ್ಲ, ಏನು ಬೈತಾರೆ?
ಆಡ್ತಾರ? ಆಡ್ತೀಯ?
ಆಡ್ತಾರೆ.
ಓ, ಬರುತ್ತಲ್ಲ ಸ್ವಿಮ್ಮಿಂಗ್, ಆಡು.
ಮೂಡು ಆಳಕ್ಕೆ ಬಿಡಲ್ಲ.
ಬಿಡಲ್ಲ, ಆಳು ಆಳಿಕೆ ನಿಲ್ಲಿಲ್ಲ.
Let's go.
Hello guys, welcome or welcome back to my new vlog guys. Guys, ಇವತ್ತಿನ ಬ್ಲಾಗ್ ಶುರು ಮಾಡ್ತಿರೋದು ಸ್ಟೇ ಆಗಿರೋ ಹೌಸಿಂದ. ಸೊ ಸಮೀರ್ ಟಿಫನ್ ತಂದಿದ್ದ, ಟಿಫನ್ ತಿಂದು ಅವ್ನ ಸ್ಥಾನ ನನ್ನ ಸ್ಥಾನ ಎಲ್ಲ ಆಯಿತು. ಇವಾಗ ಅವ್ನ ಸ್ಥಾನಕ್ಕೆ ಹೋಗೋಣ. ಇನ್ನೂ ಅವ್ನು ತಿಂದಿಲ್ಲ, ಅವ್ನು ಬಂದು ತಿನ್ನಬೇಕು. ನೋಡಿ ಗೈಸ್, ಬೆಳ್ ಬೆಳ ಸಾಂಗ್ ಕೇಳ್ಕೊಂಡು ಚಿಲ್ ಮಾಡ್ತಾ ಇದ್ದೀರಿ. ಸಮೀರ್ ಟಿಫನ್ ಮಾಡ್ತಾವನೆ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಹೆಂಗೆ ಸೈ ಸಡನ್ನಾಗಿ ಎದ್ದು ಕುಂತ್ಕೊಂಡೆ ಗೊತ್ತಾ? ಬೇಗ ತಿನ್ನೋ, ಹೋಗೋಣ. ಚೆನ್ನಾಯ್ತಾ ಶೈಲಿ ಟಿಫನು? ನಾನು ಚೈನ್ ಕಿತ್ತಾಕ್ಬಿಟ್ಟ, ಬ್ರೇಸ್ಲೆಟು ಫಿಟ್ ಮಾಡ್ತಾವನೆ. ಒಂದ್ಸರಿ ಹಾಕೊಳ್ಳೋಕೆ ಕೊಟ್ರೆ ಕಿತ್ತಾಕ್ಬಿಡ್ತಾರೆ ಗೈಸ್, ಕರೆಕ್ಟಾಗಿ ಇಕ್ಕೊಳ್ಳಲ್ಲ, ಅದಕ್ಕೆ ಕೊಡೋಕೆ ಹೋಗಲ್ಲ ಯಾರಿಗೂ. ಇದೆಲ್ಲ ನೈಟೆಲ್ಲ ಮಲ್ಗೋನೆ, ಇವಾಗ ನಿದ್ದೆ ಬರ್ತಾಯಿದೆ ನನ್ಗೆ ಹೋಗೋ ಟೈಮಲ್ಲಿ. ಹಾಂ, ಎದಳು.
ಮಲಗಿರ್ತೀನಿ ಬಿಡು ಆಮೇಲೆ.
ಎದಳು ಶಶಾಲಿ, ಇನ್ನೇನು ಥೂ, ನಂಗೂ ನಿದ್ದೆ ಬರ್ತೈತೆ ಗೈಸ್, ನಾನು ಮಲ್ಕೊತೀನಿ ರೀ, ಆಮೇಲೆ ಹೋಗೋಣ. ಹ್ಞೂ.
ರೂಮ್ ನೋಡಿ ಹೆಂಗ್ ಮಾಡಿಟ್ಟವನೆ. ರೂಮ್ ತೋರ್ಸ ಹೆಂಗ್ ಮಾಡಿಟ್ಟಿದ್ಯಾ.
ಏನಾಗೋಯ್ತು? ಏನಿಲ್ಲ, ಹೆಂಗೆ ಮಾಡಿಟ್ಕೊ ಅಂದರೆ ಶೂಸ್ ಎಲ್ಲ ಹಂಗೆ ಬಿಟ್ಟಿದ್ದೀನಿ, ಟೇಬಲ್ ಮೇಲೆ ಇದು ಹಂಗೆ ಐತೆ ಅಷ್ಟೇ. ಕಾಲ್ ಮೇಲೆ ನೋಡು ಅಲ್ಲ ಗಾಯ್ಸ್, ಕಾಲು ಏನೋ ಮಾಡ್ತಿದ್ಯಾ ನೀನು? ಲೇ, ಎಲ್ಲ ಏನು ಮಾಡ್ತಿದ್ಯ? ಏನು ಮಾಡಕ್ಕೆ ಬಂದೆ ಹೇಳಿ ನೀನು ಇವಾಗ?
ಫೋನ್ ಕೊಡ. ಯಾರು ಗೊತ್ತಾ ಇದು?
ಅಲ್ಲ, ಇವಾಗ ಏನೋ ಒಳಗೆ ಬೇಕಾ ಗಾಯ್ಸ್? ಹುಷಾರು ಗಾಯ್ಸ್, ಉನ್ ಜೊತೆ ಯಾರು ಹುಡುಗರಿಗೆ ಬಿಡಲ್ಲ ಗಾಯ್ಸ್ ಇವನು.
ಎಲ್ಲದು?
ಏನು ಹುಡುಕ್ತಾ ಇದೆಯೋ?
ಇದೊಂದು ಫೋಟೋ ತೋರಿಸ್ತೀನಿ ಯಾರಿಗೆ?
ಯಾರಿಗೆ?
ಅವ್ರಿಗೆ. ಯಾರು?
ಫೈನಲ್ ಎಬ್ಬರ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಚಾಕ್ಲೇಟ್ ಚಾಕ್ಲೇಟ್.
ಚಾಕ್ಲೇಟಾ? ಅಯ್ಯೋ, ಅಲ್ಲೂ ಎರಡು ಅಲ್ಲಿ ತೂತ್ ಬಿದ್ದುಬಿಡುತ್ತೆ ನನಗೆ. ಗೈಸ್ ಬನ್ನಿ ಹೋಗುವ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಅಲ್ಲಿಗೆ, ನೋಡುವ. ಸೊ ಗೈಸ್ ಹೋಗ್ತಾ ಇದ್ದೀರಿ. ಅಲ್ಲಿ ನೋಡಿ ಗೈಸ್ ಹೆಂಗೈತೆ ಪ್ಲೇಸು. ರೆಸಾರ್ಟ್ ನೋಡಿ ನಾವು ಇದ್ದೀವಿ ಹೆಂಗೈತೆ. ಸೊ ಇವ್ ನೋಡಿ, ಅಲ್ಲಿ ಕ್ಲಿಪ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಆ ವೀಡಿಯೋಗೆ ಬರ ಬರೋದು ಅಡ್ಡ. ಅಲ್ಲಿ ರೀಚ್ ಆಗಿದ್ದೀರಿ. ಇವನೇ ಇವನು ಯಾವಾಗ ಏನು ಯಾವಾಗ ಬಂದಿಲ್ಲ ಲಾಸ್ಟ್ ನೀನು?
ಸ್ಕೂಲ್ ಟೈಮ್.
ಸ್ಕೂಲ್ ಟೈಮಲ್ಲಿ ಅಂತ. ಎಷ್ಟನೇ ಕ್ಲಾಸು? ಸೆವೆಂತ್ ತಾನೇ?
ಇಂಥದ್ದು.
ಆವಾಗಲೇ ಹೋಗಿದ್ದೆ ನಿನ್ನ ಟ್ರಿಪ್ಗೆ?
ಹ್ಞೂ, ಇನ್ನೇನು ನಿಂತಾರಲ್ಲ.
ಗೈಸ್, ಇದವರು ಸ್ಕೂಲ್ ಟ್ರಿಪ್ಪಿಂದ ಒಂದ್ಸಲಿನೂ ಹೋಗಿಲ್ಲ ನಾನು. ಗೈಸ್, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀರಿ. ಇಲ್ಲೇನೋ ನಿಂತವ್ರು ನೋಡಿ, ಫೋಟೋ ಫೋಟೋ ಇಡ್ಸ್ಕೊಳ್ಳೋಕ್ಕೆ. ಇಡ್ಸ್ಕೊಂತೀಯ ಫೋಟೋ?
ನೋಡೋದು.
ಯಾಕೆ ಫೋನಲ್ಲೇ ಬರೋಕೆ ಇಷ್ಟ ಆಗಲ್ಲ ನಿಂಗೆ? ಇಲ್ಲಿ ನೋಡಿ ಗೈಸ್, ಆನೆ ಆನೆ.
ಸ್ಟ್ರೈಟ್ ಹೋಗ್ಬೇಕಾ ನಡ್ಕೊಂಡು, ಇಲ್ಲ ಲೈನಲ್ಲಿ ಹೋಗ್ಬೇಕಾ?
ನನಗೂ ಗೊತ್ತಿಲ್ಲ, ಲೈನ್ ಮಾಡಬೇಕಾ?
ಇಲ್ಲ, ಹಿಂಗೆ ಹೋಗ್ಬೇಕು.
ಈಜಾಡಲ್ಲ ಮಕ್ಕುಗಿತಾರಲ್ಲ,
ಈ ಸಾಲ್ಟ್ ವಾಟರ್. ಇಲ್ಲ, ಹೆಂಗ್ ಬಿಡ್ತಾರೆ?
ಆಡ್ತಾರ? ಆಡ್ತೀಯ?
ಹ್ಞೂ, ಅಲ್ಲಿ ಆಡ್ತಾರೆ ನೋಡಲ್ಲಿ.
ಓ ಬರುತ್ತಲ್ಲ ಸ್ವಿಮ್ಮಿಂಗ್ ಆಡು.
ಮೂಡು ಆಳಕ್ಕೆ ಬಿಡಲ್ಲ.
ಬಿಡಲ್ಲ.
ಹಾಂ,
ಆಳು ಆಳಿಕೆ ನಿಲ್ಲಿಲ್ಲ ಆಡ್ಕೊಂಬರಲ್ಲೇ.
ಆಳಕ್ಕೆ ಹೋಗ್ಬೇಕು.
ಬನ್ನಿ ಗೈಸ್, ಅಲ್ಲಿಂದ ಹೋಗಿ ತೋರಿಸ್ತೀನಿ, ಕ್ಲೀನಾಗಿ ಕಾಣಿಸುತ್ತೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ರೆ ವೀಡಿಯೋ ಮಾಡೋಕೆ ಮಾಡೋಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಿಟ್ಟರೆ ತೋರಿಸ್ತೀನಿ ಗೈಸ್. ಗೈಸ್ ಫೈನಲಿ ಪೂಜೆಗೆ ಇದು ದರ್ಶನ ಎಲ್ಲ ತೊಗೊಂಡು ಬೀಚ್ ಹತ್ರ ಹೋಗ್ತಾ ಇದ್ದೀರಿ. ಓ ನೋಡಿ ಟಿ ಟಿ ಮತ್ತು ಅದೇನದು ಬಸ್ಸು, ಟ್ರಾವೆಲ್ ಬಸ್ಸು, ಕಾರ್ಸ್ ಎಷ್ಟು ನಿಂತವೆ ಯಪ್ಪ. ಗೈಸ್ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತೆ ಗೈಸ್, ಕಣ್ಣಿಗೆ ಹೊಡಿತೈತೆ ಬಿಸಿಲು.
ಏನು?
ಬಿಸಿಲು ಸಿಕ್ಕಾಪಟ್ಟೆ ಐತೆ ಶಶಾ. ಅಲ್ಲ ಬೀಚ್ ಹತ್ರ ಬಂದಿದ್ದೀರಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸಮುದ್ರ ನೋಡಿ ಯಾವತ್ತಿಲ್ಲ.
ನೀನು ಫಸ್ಟ್ ಟೈಮೇ ನೋಡ್ತಾ ಇರೋದು.
ಯಾವುದು?
ಯಾರು?
ಇಲ್ಲ ಇಲ್ಲ ಅಪ್ಪಿ.
ಹಾಂ. ಓ ಗಾಯ್ಸ್ ನೋಡಿ, ಸಿಕ್ಕಾಪಟ್ಟೆ ಬಿಸಿಲೈತೆ ಗಾಯ್ಸ್ ಇವಾಗ ಮಾತ್ರ.
ಇದು ನಡ್ಕೊಂಡು ಅಲ್ಲಿಗೆ ಬಿಡ್ತಾರ ಒಳಗಡೆ?
ಬಾ ನೋಡೋಣ.
ಇಲ್ಲ.
ಏ ಬಿಡ್, ಏನಕ್ಕೆ ಬಿಡಲ್ಲ? ಪೇ ಮಾಡ್ತಾರೆ ಬಿಡ್ತಾ ಇದ್ದಾನೆ.
ನಾಷ್ಟ ಮಾಡ್ತೀಯಾ?
ಬೋಟಿಂಗ್ ಹೋಗೋಣ, ಬೋಟಿಂಗ್ ಹೋಗೋಣ ಬನ್ರಿ.
ದೇವ್ ನೋಡಿ ಹೆಂಗ್ ಬರ್ತೈತೆ.
ಹಾಂ
ಓ,
ಸಮುದ್ರ. ಓ
ಅಲೆಗಳ ಸದ್ದು.
ಮಸ್ತಾಗೈತೆ ಗೈಸ್, ಹಳೆಗಾಲ ಸದ್ದು, ನೆಮ್ಮದಿಯ ಜೀವನ. ಓ ಹಾ, ಲಾಸ್ಟ್ ಕೆರೆಯಲ್ಲಿ ಕಾಲಿ ಕಾಲಿಕ್ಕಿರೋದು ನಾವು ಅಷ್ಟೇ. ಇದು ಬಿಟ್ರೆ ಸಮುದ್ರದಲ್ಲೇ ಕಾಲಿಕ್ತಾ ಇರೋದು.
ನೀನು ನಾನಲ್ಲ.
ಆ ಶಾ ಈಜ್ ಶಾ ಈಜಾಡ್ಬೇಕು ಅನ್ಸ್ತೈತೋ, ಈಜಾಡ್ಬೇಕು ಅನ್ಸ್ತೈತೆ.
ಸಾಲ್ಟ್ ವಾಟ್ರಾ, ಸಾಲ್ಟ್ ವಾಟ್ರು.
ಹಾ ಸಾಲ್ಟ್ ವಾಟ್ರ್ ಇದು.
ಮುಖಕ್ಕೆ
ಲೇ ಅದಲ್ಲ, ಮತ್ತೆ ಎಷ್ಟೊಂದು ಜನ ಆಡ್ತವ್ರಲ್ಲಿ.
ಒಂದ್ ಗ್ಲಾಸಲ್ಲಿ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಕೊಟ್ರೆ ಹೆಂಗಾಗಿರುತ್ತೆ?
ಹಾ
ಹಂಗಾಗುತ್ತೆ ಸಾಲ್ಟ್ ವಾಟ್ರು. ನೋಡು ಸಾಲ್ಟ್ ಇಲ್ಲಿ ಎಲ್ಲ ಸಾಲ್ಟ್ ಸಾಲ್ಟ್ ತರ ಎಲ್ಲ ಇದೆ.
ಕಾಣಿಸ್ತಾ ಇದೆ ಗೈಸ್. ಶಾ ಇಲ್ಲಿ ಬರಿಬೋದಲ್ಲ ಹೆಸರು?
ಹಾ,
ಯಾರ ಹೆಸರು ಬರೆಯೋದು? ನನ್ನ ಹೆಸರೇ ಬರೆಯೋದು ಅಷ್ಟೇ. ಯಾರು ಥೋ ಕೈನೇ ಗಲೀಜಾಗೋಯ್ತಲ್ಲ, ಕೈನೇ ಗಲೀಜಾಗೋಯ್ತು ನೋಡ್ರಿ.
ಏ ಫೋಟೋ ಹಿಡಿಯ ಶಿಶಾ. ಅಲ್ಲಿ ಏನೋ ತು ಇರೋ ಮನುಷ್ಯಂಗೆ ಏನೋ ತುಟಿಯೋದು ಯಪ್ಪ.
ಕೈ ನೋಡಿ ಹೆಂಗಾಗೈತೆ.
ಶಾ ಆಗ್ತಾ ಇರೋ ಅಪ್ಲೋಡ್ ಮಾಡ್ತೀನಿ ಅದೆಲ್ಲ, ಓಕೆನಾ?
ಹೆಂಗಿನಿ ಬೇಜಾರು ಹೊಡಿತೀನಿ,
ಆ ಶಾ ಅಪ್ಲೋ ಅಪ್ಲೋಡ್ ಮಾಡ್ತೀನಿ ನೋಡಿ ಇವೆಲ್ಲ ಪಕ್ಕ.
ಬೇಜಾರು ಹೊಡಿತೀನಿ.
ತಗೊಳಕ್ ಬಂದಿದ್ದೀರಿ.
ಯಾಕೆ ವಿಡಿಯೋ ಮಾಡ್ತೀಯಾ?
ಬಿಸಿಲು ಎಷ್ಟು ಐತೆ ಗೊತ್ತಾ ಇವತ್ತು, ಯಪ್ಪ ತಲೆ ಸುತ್ತು ಬಂದ್ಬಿಡ್ತು. ಅದಕ್ಕೆ ಊಟ ತಗೊಂಡು ಸೀದಾ ರೂಮ್ಗೆ ಹೋಗಿ ಅಲ್ಲೇ ಸ್ಟೇ ಆಗ್ತೀರಿ. ಬನ್ನಿ ಹೋಗುವ. ಸೊ ಗೈಸ್ ಫೈನಲ್ ರೂಮಿಗೆ ರೀಚ್ ಆದ್ರಿ. ಆಚ ಕಡೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ತಲೆ ಹೆವಿ ನೋವಾಗ್ತೈತೆ ಬಿಸಿಲಲ್ಲಿ ತಿರುಗಿ ತಿರುಗಿ ತಿರುಗಿ. ಹಾಂ ಅಷ್ಟೊಂದು ಏನು ಅನ್ಸ ಇಲ್ಲ ನನಗೆ. ಸೊ ಗೈಸ್ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎಲ್ಲ ಹೋಗ್ಬೇಕಾಗಿತ್ತು. ಸರಿಯಾಗಿ ಅಲ್ಲಿಂದ ಬಂದು ಡೈರೆಕ್ಟ್ ಮಲ್ಕೊಬಿಟ್ಟಿದ್ದೀರಿ. ಊಟ ಎಲ್ಲ ಬಂದೈತೆ, ಊಟ ಎಲ್ಲ ಬಂತು. ಸರಿಯಾಗಿ ಮಲ್ಕೊ. ನಿಮಗೆ ಬುಸುದಾದ್ರೆ ಹೇಳ್ತಾನೆ ಇಲ್ಲ ಅವನು, ಎದ್ದೇಳ್ತಾನೆ ಇಲ್ಲ. ನೆಕ್ಸ್ಟ್ ಏನು ಪ್ಲ್ಯಾನು ಏನು ಕತೆ ಅಂತ ನೋಡುವ. ನಂಗೆ ಇನ್ನೂ ನಿದ್ದೆ ಬರ್ತೈತೆ, ಏನು ಮಾಡೋದು, ನಿದ್ದೆ ಬರ್ತೈತೆ. ಎಲ್ಲಿಗೆ ಹೋಗ್ಬೇಕಾಗಿತ್ತು ಗೈಸ್, ಎಬ್ಬರ್ಸ ಹೇಳ್ತಾನೆ ಇಲ್ಲ ಇವನು, ಏನು ಮಾಡೋದು? ಸೊ ಗೈಸ್ ಫೈನಲ್ ಇವಾಗ ಎದ್ದೆ, ಅವನು ಇನ್ನೂ ಮಲ್ಗೋವನ್ನೇ ನೋಡಿ. ನಾಲ್ಕು ಗಂಟೆ ಎಲ್ಲಿಗೆ ಹೋಗ್ಬೇಕಾಗಿತ್ತು, ಐದೂವರೆ ಟೈಮು. ನಾನು ಇವಾಗ ಎದ್ದಿದ್ದೀನಿ, ಅವ್ನು ಯಾವಾಗ ಇದು ಎಬ್ಬರ್ಸೋದು ಹೇಳ್ತೀನಿ ಅವನು. ಊಟ ಗೀಟ ಎಲ್ಲ ರೆಡಿ ಆಗೈತೆ, ಯಾವಾಗ ಬಂತಂತಾನೆ ಗೊತ್ತಿಲ್ಲ. ಊಟ ಮಲಗಿಬಿಟ್ಟಿದ್ದೀರಿ, ಊಟ ಎಲ್ಲ ರೆಡಿ ಐತೆ. ಬನ್ನಿ ಮುಖ ಗಿಖ ತೊಳ್ಕೊಂಡು ನೆಕ್ಸ್ಟ್ ಏನು ಪ್ಲ್ಯಾನ್ ನೋಡೋಣ. ಸೊ ಗೈಸ್ ಮಧ್ಯಾಹ್ನ ಊಟ ಮಾಡಿಲ್ಲ ಅಂದ್ಬಿಟ್ಟು ಊಟ ತಿಂತಾ ಇದ್ದೀನಿ, ಅವ್ನು ಇನ್ನೂ ಮಲ್ಗೋ ನೋಡಿ. ಹೊಟ್ಟೆ ಹಸಿತೈತೆ, ಬನ್ನಿ ತಿಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಗೈಸ್ ನಂದು ಮೂರಲ್ಲೂ ಡ್ಯಾಮೇಜ್ ಆಗೋಗೈತೆ ಗೈಸ್, ಎಲ್ಲ ತೂತು ತೂತು ಬಿದ್ದುಬಿಟ್ಟೈತೆ ಅಲ್ಲೂ. ಉದ್ರುಗಿದ್ರು ಹೋಗ್ಬಿಟ್ರೆ ಕಷ್ಟ ಗೈಸ್. ಮೂರಲ್ಲೂ ಮೂರು ಎಲ್ಲಿಗೆ ಹೋಗ್ಬೇಕಾಗಿತ್ತೀನಿ. ಇವಾಗ ಎದ್ದವ್ ನೋಡ್ರಿ ಅವನು, ಎದ್ಬಿಟ್ಟು ಸೈಲೆಂಟಾಗಿ ನೋಡ್ತಾವ ನನ್ನ ಕುಂತ್ಕೊಂಡು. ಎದ್ದೇಳಲ್ಲ, ಟೈಮ್ ಎಷ್ಟಲ್ಲೇ, ಯಾವಾಗ ಹೇಳಿದ್ದೆ ಎದ್ದೇಳಕ್ಕೆ? ನೋಡಿ ಗೈಸ್ ಟೈಮ್ ನೋಡಿ ಗೈಸ್, ನೀವೇ ನೋಡಿ ಗೈಸ್. ಇನ್ನೇನು ಸನ್ಸೆಟ್ ಆಗ್ತೈತಲ್ಲ ಇವಾಗ.
ಎಷ್ಟು ಗಂಟೆಗೆ ಬರ್ತದೆ? ಎಷ್ಟು ಗಂಟೆಗೆ ಬರ್ತೀರ?
ಲೇ ಅವಾಗಲೇ ಎಬ್ಬರ್ಸಿ ನಿನ್ನ ವಿಡಿಯೋ ಐತೆ ತೋರಿಸ್ಲಾ?
ಇಲ್ಲ.
ನಾಲ್ಕು ಗಂಟೆಗೆ ಇಲ್ಲಿಂದ ಬರಬೇಕಿತ್ತು ನಾವು, ಆರು ಗಂಟೆ ಇವಾಗ.
ಹ್ಞೂ ಸ್ವಲ್ಪ ಸನ್ಸೆಟ್ ನಡೀತೈತೆ. ಇನ್ನು ಇವಾಗ ಊಟ ಮಾಡ್ತಾನೆ, ಇವಾಗ ಎದ್ದು ಊಟ ಮಾಡ್ತಾನೆ ನೋಡ್ರಿ. ತಿನ್ನೋ ಬೇಗ, ಅಲ್ಲೇ ಹೋಗ್ಬೇಕ್ಲೇ ಲೋಫರ್, ಅವಾಗ ಎಬ್ಬರಿಸ್ತಾ ಇದೀನಿ
ನೀರು ಕೊಡಪ್ಪ ಅದನ್ನ.
ನೋಡಿ ಗೈಸ್. ಹೋಗೋ ಅಷ್ಟು ಇನ್ನು ಅರ್ಧ ಗಂಟೆ ಇದ್ದರೆ ಸಾಕು. ನಾನು ಇನ್ನೂ ರೆಡಿಯಾಗಿಲ್ಲ, ಹೋಗಿ ರೆಡಿಯಾಗಿ ರೆಡಿಯಾಗಿ ಹೋಗುವ ಬನ್ನಿ. ಸೊ ಗೈಸ್ ಸನ್ಸೆಟ್ ಸನ್ಸೆಟ್ಟು ಮುಗಿಯೋ ಟೈಮಲ್ಲಿ, ಮೂನ್ ರೈಸ್ ಆಗೋ ಟೈಮಲ್ಲಿ ಸನ್ಸೆಟ್ ನೋಡೋಕೆ ಹೋಗ್ತಾ ಇದ್ದೀರಿ ನೋಡ್ರಿ.
ಹೊಂಟೋಗೇ ಬಿಟ್ಟೆ ಸೂರ್ಯ. ಇವಾಗ ಎದ್ದು ರೆಡಿ ಆಗೋನೆ. ಸೊ ಗೈಸ್, ನಮ್ಮ ಫ್ರೆಂಡ್ ಇಲ್ಲೊಬ್ರು ಅವರೇ, ಅವ್ರು ನಮ್ಮನ್ನ ಪಿಕ್ ಮಾಡೋಕೆ ಬರ್ತಾರೆ. ಬರೋಕ್ಕೆಲ್ಲ ಅವರೇ ಹೆಲ್ಪ್ ಮಾಡಿದ್ರು. ಸೊ ಪಿಕ್ ಮಾಡೋಕ್ಕೂ ಅಲ್ಲಿ ಕರ್ಕೊಂಡು ಹೋಗೋಕ್ಕೂ ಅವರೇ ಬರ್ತಾರೆ. ನಾನು ಸ್ಲಿಪ್ಪರ್, ನನ್ನ ಚಪ್ಪಲಿ ಎಲ್ಲೋ ಇಲ್ಲೈತೆ. ಸೊ ಗೈಸ್ ಬನ್ನಿ, ಅವ್ರು ಕೆಳಗಡೆ ಬರ್ತಾರೆ, ನಾವು ಅಲ್ಲಿ ಹೋಗುವ.
ಈ ಜೀವನ
ಅಲ್ಲಿ ಹೋಟು ಸನ್ಸೆಟ್ ಆಗಿರಬೇಕು. ಶಾ ಸೈಸಾಕ್ಬಿಡ್ತೀನಿ. ಇಷ್ಟು ದೂರ ಬಂದಿದ್ದಕ್ಕೆ ಸನ್ಸೆಟ್ ನೋಡೋಕೆ ಗೈಸ್. ಹಾಂ ಬರೋ ಇಲ್ಲಿ ನೋಡಿ, ಬಾಲ್ಕನಿ ಡೋರ್ ಹಾಕಿಲ್ಲ, ಹಂಗೆ ಹೋಗೋನು ಎಂತ ನನ್ನ ಮಗ ನೋಡಿ. ಅವನು ಮಲ್ಕೊಂಡ್ರೆ ಎದೊಳೋದೇ ಎದೊಳೋದಿಲ್ಲ ನನ್ನ ಮಗ. ಇವನಿಂದ ಎಲ್ಲ ಹಾಳಾಗೋಯ್ತು ನೋಡ್ರಿ. ಅಲ್ಲಿ ಮುಗೀಲಿ ಹೆಂಗೆ ಮಕ್ಕೋಗಿತ್ತಿ ನಮಗೆ, ಹಂಗೆ ಮುಗಿಯಲ್ಲ ಅವನಿಗೆ. ಫೈನಲ್ಲಿ ನಮ್ಮನ್ನ ಪಿಕ್ ಮಾಡೋಕ್ಕೆ ರಕ್ಷಕ್ ಬ್ರೋ ಬಂದವ್ರೆ, ನಮ್ಮ ಫ್ರೆಂಡು. ಬರೋಕ್ಕೆಲ್ಲ ಅವರೇ ಹೆಲ್ಪ್ ಮಾಡಿದ್ದು. ಹಾಯ್ ನೋಡಿ ಗೈಸ್, ನೋಡಿ ನೋಡಿ ಯಾರು ಹೇಳೋರು ಸಬ್ಸ್ಕ್ರೈಬರು. ಹ್ಞೂ ಹಾಯ್ ಬ್ರೋ. ಇವರೇ ರಕ್ಷಕ್ ಬ್ರೋ ಬರೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡೋರೆ. Thank you so much.
ಅವ್ರ
Hi ಮಾಡಿ. Hi guys. ಹಾಂ ಬರ್ತೀರಿ, ಮತ್ತೆ ಬರ್ತೀರಿ, ಅದಕ್ಕೋಸ್ಕರ. ಓಕೆ ಬರ್ತೀರಿ. ಓಕೆ ಟೈಮ್ ಆಯ್ತು. ಏನಂತ
ಕೇಳಿಸಿಲ್ಲ.
ಸಾಯಂಕಾಲದ ಮೇಲೆ ವ್ಯೂ ಹೆಂಗೈತೆ ಇಲ್ಲಿ, ಮಸ್ತಾಗೈತೆ ಒಂಥರ. ಗೈಸ್ ಹೋಗೋಕ್ಕೆ ರ್ಯಾಪಿಡೋ ಬುಕ್ ಮಾಡಿದ್ರೆ ನೋಡಿದ್ರೆ ರ್ಯಾಪಿಡೋ ತಗೊಂತಾನೆ ಇಲ್ಲ ಇಲ್ಲಿ. ಇಲ್ಲೆಲ್ಲ ರ್ಯಾಪಿಡೋನೇ ಇಲ್ಲ ಇಲ್ಲಿ. ಫೈನಲಿ ರೀಚ್ ಆಗಿದ್ದೀರಿ.
ಹೆಂಗೈತು?
ನೋಡಿದ್ರೆ ಸೂರ್ಯ ಮುಣಗೋಗೇ ಬಿಟ್ಟೈತೆ. ಅಲ್ಲಿ ಹೋಗೋಣ ಬನ್ನಿ ಫಸ್ಟು. ನೋಡಿ ಗೈಸ್, ಸನ್ಸೆಟ್ ಆಗೋಗೈತೆ. ಹಾಂ ಟೈಮಿಂಗ್ ಸೆನ್ಸ್ ಇಲ್ಲ ನಿನಗೆ. ವಿಡಿಯೋ ಐತೆ ಎಬ್ಬರ್ಸಿರೋದು ನಿನಗೆ. ಹಾಂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ?
ತಲೆ ನೋಡೋದು ನನಗೆ ತಲೆ ನೋಡ್ತೈತೆ ನನಗೆ.
ಸುಮ್ಮನಿರಲ್ಲೇ, ತಲೆ ನೋಯ್ತೈತಂತೆ, ತಲೆ ನೋಯ್ತೈತೆ. ಗೈಸ್ ನೋಡಿ ಅಲ್ಲಿ ಬೋಟಿಂಗ್ಸು. ಏನದು ಅಲ್ಲಿ ಬೆಟ್ಟನದು
ಅದು ಅಲ್ಲ, ಐಲ್ಯಾಂಡ್.
ನೋಡಿ ಗೈಸ್, ಐಲ್ಯಾಂಡ್ ಅಂತದು.
ಅಮ್ಮ ಐಲ್ಯಾಂಡ್ ಬೋಯ್, ಅಮ್ಮ ಐಲ್ಯಾಂಡ್ ಬೋಯ್.
ಬ್ಲ ಓ ಅಷ್ಟರ ಬ್ಲರ್ ಆಗ್ತೈತೆ ನೋಡಿ, ಫೋಕಸ್ ತಗೊಂತಿಲ್ಲ. ಹಾಂ ಇವಾಗ ಬಂದು ಏನು ಮಾಡೋದು ಇಲ್ಲಿ, ವೇಸ್ಟ್ ಅಲ್ಲ. ಬಾ ಮುಂದೆ ಹೋಗೋಣ ಅಲ್ಲಿ ನೀರ ಹತ್ರ. ಬೋಟು ಇವಾಗ ಜಸ್ಟು ಸಮುದ್ರದಿಂದ ಆಚೆ ಬಂದೈತೆ, ಎತ್ತಿಕ್ತವ್ರು ನೋಡಿ ಬೋಟ್ನ. ಎಷ್ಟು ಬೋಟ್ ಅವೆ ನೋಡ್ರಿ. ಓ ಅಲ್ಲೂ ನೀರೆಲ್ಲ ತೇಲಾಡ್ತವೆ ಬೋಟ್ಗಳೆಲ್ಲ.
ಓ
ಸೊ ಗೈಸ್ ರಕ್ಷಾಕಣ್ ಒಂದು ಸೆಕೆಂಡು ಟೆನ್ಷನೇ ಕೊಟ್ಬಿಟ್ರು, ಕ್ಯಾಮ್ರಾ ಚೆನ್ನಾಗಿಲ್ಲ ಅಂದ್ಬಿಟ್ಟು.
ಚೆನ್ನಾಗೈತೆ,
ಬೇಜ ಬೇಜಾರಾಗೋಯ್ತು ನಂಗೆ ಒಂದು ಸೆಕೆಂಡ್ಲೇ, ಬೇಜಾರಾಗೋಯ್ತು ನನಗೆ. ಏನೋ ನಿನ್ನ ಕ್ಯಾಮ್ರಾ ಹಿಂಗೈತೆ ಅಂತ ಬೇಜಾರಾಗೋಯ್ತು ನನಗೆ.
ಚೆನ್ನಾಗೈತೆ ಕ್ಯಾಮ್ರಾ.
ನೋಡಿ ಗೈಸ್ ಸನ್ಲೈಟು, ಇದು ಸನ್ಲೈಟ್ ಅಂತ ಏನು ನೋಡೋದನ್ನ ನಾನು, ದೇವಸ್ಥಾನಕ್ಕೆ ಲೈಟು.
ಬೇಡ. ಶಿವಪ್ಪ ಶಿವಪ್ಪ ಕಾಯೋ ತಂದೆ.
ಗೈಸ್ ಮಸ್ತಾಗೈತೆ.
ಕೋಟಿ ಆಡು ಆಡು ಅದು. ರಘು ದೀಕ್ಷಿತ್ ಬರ್ತಾನಲ್ಲ, ಈಗ ಆಡ್ತಾ ಇದ್ದಾನೆ.
ಗೈಸ್ ನಾನು ಹಾಂ
ಕಾನ್ಸರ್ಟ್ ನಡೀತಾ ಇದೆಯಲ್ಲ ಇವಾಗ ಇಲ್ಲಿ February fifteenth. We don't celebrate Valentine's Day, we celebrate Mahashivratri.
So guys, ಇದು ನೆನ್ನೆ ನೀವು ನೋಡಿದ್ರಲ್ಲ, ಒಂದು ಮೈಕ್ ತೊಗೊಂಡಿದ್ದೆ ನಾನು ನೆನ್ನೆ ಆ ವೀಡಿಯೋದಲ್ಲಿ ನೋಡಿದ್ರ ಮೈಕು. ನೆನ್ನೆ ವ್ಲಾಗ್ ಕರೆಕ್ಟಾಗಿ ಬಂದಿಲ್ಲ, ನನಗೆ ಗೊತ್ತದು. ವೀಡಿಯೋ ಕ ಎಲ್ಲ ಪ್ರಾಪರಾಗಿತ್ತು ಎಲ್ಲ, ಮೈಕಿಂದ ಸ್ವಲ್ಪ ಹಾಳೆ ಆಗೋಯ್ತು ವೀಡಿಯೋ. ಆ ಸಮೀರು ನೋಡ್ದ, ರಿಮೂವ್ ಮಾಡು ಅಂತ ಸಮೀರು ನೋಡ್ದಲ್ಲ, ಅದು ಚೆನ್ನಾಗಿ ಬಂದಿಲ್ಲ ತಾನದು. ಹಾಂ
ಕಟಿಂಗ್ ಹೆಂಗೈತೆ?
Vlog ಮಾಡ್ತಾ ಇರೋ ಹೋಗ.
ಕಟಿಂಗು ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು.
ಸೋಮು ಕಟಿಂಗ್ ಮಾಡ್ಬಿಟ್ಟು ಸೋಮು ಸೋಮು ಚಾಪ್ ಡೌ
ಹಾಂ ಲೋ ಗೈಸ್ ಕಟ್.
ಏ, ನನ್ ಕಟಿಂಗ್ ಚೆನ್ನಾಗಿದೆಯಾ? ಮೀಸೆ
ಏನ್ ತೋರಿಸ್ತಿದ್ಯಾ?
ಹ್ಞೂ
ಏನ್ ತೋರಿಸ್ತಾ ಇದೀಯ?
ನಿಂದು ಕರೆಕ್ಟಾಗಿ ಬಂದೈತೆ.
ತೋರ್ಸಿ, ಏನ್ ತೋರಿಸ್ತಾ ಇದೀಯ?
ಇಲ್ಲ ಇಲ್ಲ ಬೈ,
ಚಾಪ್ ಡೌ ಮಾಡ್ಬಿಟ್ಟು
ಇವಂದು ಹಾಳು ಮಾಡ್ಬಿಟ್ಟವನೆ, ನಂದು ಹಾಳು ಮಾಡ್ಟೋ ಹಾಳು ಮಾಡ್ಬಿಟ್ಟವನೆ. ಥೂ, ನಂಗೆ ಹೆವಿ ಬೇಜಾರಾಗ್ತೈತ್ಲೇ. ಒಳ್ಳೆ ಹೆಂಗ್ ಕಾಣಿಸ್ತೈತೆ ಗೊತ್ತಾ ಅದು ಕಟ್ಟಿಂಗು, ದೇವ್ರಣೆಗೂ ಗೈಸ್. ಅದಕ್ಕೆ
ಫೈವ್ ಲ್ಯಾಕ್ ಮೈಕಲ್.
ನಾನು ಒಂಥರ ಅನ್ಸ್ಬಿಡ್ತು. ನಾವು ರೆಗ್ಯುಲರ್ ಮಾಡ್ಸೋ ಜಾಗದಲ್ಲಿ ಮಾಡಿಸಿದ್ರೆ ಕರೆಕ್ಟಾಗಿ ಮಾಡೋದೇನೋ, ಅರ್ಜೆಂಟ್ ಅರ್ಜೆಂಟ್ ಎಲ್ಲೋ ಮಾಡಿಸ್ಬಿಟ್ರಿ, ಅದಕ್ಕೆ ಹಂಗೆ
ಹಾಂ,
ಏಯ್, ಎಲ್ಲಿಗೆ ಹೋಗ್ತಾ ಇದ್ದೀರೋ?
ಮಾಡ್ಬಿಟ್ಟವ್ರೆ. ಹಿಂಗೆ ರೌಂಡ್ ಆಗ್ತಾ ಇರೋದು. ಅಲ್ಲಿ ನೋಡಿ ಬೋಟ್ ಬಂತಿದೆ ಅಂತ ಆಚೆ ಇನ್ನೇ ಸಮುದ್ರದಿಂದ. ಲೈಟೇ ಇಲ್ಲ ಇಲ್ಲೆಲ್ಲೂ. ಸೊ ಗೈಸ್ ಬನ್ನಿ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೂ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಹೋಗುವ. ಕತ್ಲು ಇನ್ನೇನು ಇಲ್ಲ ಇಲ್ಲಿ, ಇನ್ನೇನು ಮಾಡೋಕ್ಕೇನು ಇಲ್ಲ, ಫುಲ್ ಕತ್ಲು. ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ತೋ ಹೇಳವ, ನನಗೆ ಏನು ಏನು ಗೊತ್ತಿಲ್ಲ ಎಲ್ಲಿ ಹೋಗೋದು ಏನು ಕತೆ ಅಂತ. ಅದೇ ಸನ್ಸೆಟ್ ನೋಡಬೇಕಾಗಿತ್ತು, ಈ ನನ್ನ ಮಗಯಿಂದ ಹಾಳಾಗೋಯ್ತು.
ಯಾರು ನೀ ಇದಿಲ್ಲ ನಾನಲ್ಲ.
ಸೊ ರಕ್ಷಕ್ ಗುರು ನಮ್ಮನ್ನ ಪಿಕ್ ಮಾಡ್ಕೊಂಡು ಇವಾಗ ಅವರೇ ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿ ಅವರು ಹೋಗ್ತಾರೆ. ಇನ್ನು ರಾತ್ರಿ ಎಲ್ಲ ಇವನ್ ಜೊತೆ ಇರ್ಬೇಕು ನಾನು. ಎಷ್ಟು ಹಿಂಸೆ ಕೊಡ್ತಾನೆ ಗೊತ್ತಾ ಇವನು, ಮಲ್ಕೋಬೇಕಾದಕ್ಕ ಕಾಲೆಲ್ಲ ಹಾಕ್ತಾನೆ ಮೈ ಮೇಲೆ.
ಆಫ್ ಮಾಡ. ಯಾರು
ಇರೋದೊಂದು ಬೆಡ್ಡು
ಕಿಂಗ್ ಸೆಟ್ ಬೆಡ್ ಅದು.
ಇಲ್ಲ ಗೈಸ್, ಪಾಪ ರಾತ್ರಿ ಎಲ್ಲ ಅವನೇ ಇದ್ದಿದ್ದ, ನಾನು ಮಲಗಿದ್ದೆ. ಮಲಗಿದ್ದ ಅಂದ್ಬಿಟ್ಟು ಕಾವಲು ಕಾಯ್ತಾ ಇರ್ಲಿಲ್ಲ ಅವ್ನು. ಮಲಗದೆ ನೈಟು ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆಗೆ ಬಂದು ಸರಿಯಾಗಿ ನಿದ್ದೆ ಹೊಡೆದವನು. ಅದಕ್ಕೇನೆ ಯಾವಾಗ ಹಿಂಗೇನೆ ಅವನು. ಹಾಂ
ಏ, ನಾನ್ ನಾನೆಲ್ಲ ಎಷ್ಟು ಗಂಟೆಗೆ ಮಲಗಿದ್ರು ಬೆಳಿಗ್ಗೆ ಆರು ಗಂಟೆಗೆಲ್ಲ ಎಚ್ಚರ ಆಗ್ಬೇಕು.
ನೋಡಿ ಎಷ್ಟು ಜನ ಬೋಟ್ ಇಳಿತವ್ರೆ. ಹೋಗುವ. ಮೀನಿಲ್ಲ, ಮೀನ್ ಮೀನ್ ಫಿಶ್ ಕೊಟ್ಟಾಯ್ತು, ಕೊಟ್ಬಿಟ್ರು ಅಂತ ಗೈಸ್ ಮೀನು. ಅಣ್ಣ ಈ ನೀರು ದಿನ ಹಾಂ
ಇವ್ರ ಜೊತೆ ಹೋಗ್ಬೋದು, ಇವ್ರ ಜೊತೆ ಹೋಗ್ತೀನ ಬೆಳಿಗ್ಗೆನೆ ಕಳ್ಸ್ಕೊಡ್ತೀನಿ. ಇವ್ರ ಜೊತೆ ಹೋಗ್ತೀಯಾ ಬೆಳಿಗ್ಗೆ ಮೀನ್ ಹಿಡಿಯಕ್ಕೆ?
ಬೆಳಗ್ಗೆನಾ?
ಸಾಯಂಕಾಲ ಒಂದು
ಓ, ಅಲ್ಲಿ ಇನ್ನೂ ಎಷ್ಟು ಸ್ಮೆಲ್
ಓಯ್
ಸಾಯಂಕಾಲ.
ಗೊತ್ತಾ? ಮೀನ್ ಹಿಡಿಯೋ ಜಾಗದಲ್ಲಿ
ಬೆಳಗ್ಗೆ ಹೋದ್ರೆ ಈ ಟೈಮ್ಗೆ ಬರೋದು.
ಇವ್ನಿಗೆ ಹೇಳ್ದೆ ಗೈಸ್,
ಮೀನ್ ಹಿಡಿಯೋ ಜಾಗದಲ್ಲಿ ಎಷ್ಟು ಸ್ಮೆಲ್ ಇರುತ್ತೆ ಗೊತ್ತಾ? ಅಲ್ಲಿ ಮುಂದೆಗಡೆ.
ಇವ್ರಿಗೆ ಹೇಳ್ದೆ ಇವ್ರ ಜೊತೆ ಒಂದಿನ ಹೋಗ್ಬೇಕು ಮೀನು ಇಟ್ಕೊಂಬರೋಣ ಅಂತ. ಸ್ಮೆಲ್ಲು ಅವಾಗಲೇ ಅದೆಲ್ಲ ಮೀನು ಇದ್ರ ಇದ್ರ ಹತ್ರ ಹೋಗಿ ಮೀನ್ ಸಂತೆಗೆ ಸ್ಮೆಲ್ ಅಂದರೆ ಸ್ಮೆಲ್ಲಲ್ಲಿ ತಲೆ ನೋವು ಬಂದ್ಬಿಡ್ತು ನಂಗೆ ಸಮೀರ್ಗೆ. ಏನೋ ತಾನೇ ತಲೆನೇ ನೋವು ಬಂದ್ಬಿಡ್ತು.
ಆಗಲ್ಲ ಅಮ್ಮ, ಅವಲ್ಲ.
ಇನ್ನು ಆ ಬೋಟ್ ಅವ್ರ ಜೊತೆ ಪರ್ಮಿಷನ್ ತೊಗೊಂಡು ಏನಾದರೂ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಸ್ಮೆಲ್ಲಲ್ಲಿ ಸತ್ತೋಗ್ಬಿಡ್ತೀರ ಆಮೇಲೆ, ಇರೋಕ್ಕಾಗಲ್ಲ ಸ್ಮೆಲ್ಲಲ್ಲಿ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಗಾಯ್ಸ್ ಫೈನಲಿ ಊಟ ಗೀಟ ಎಲ್ಲ ಮುಗೀತು. ಯಾವುದಿದು ಉಗ್ರಂ ಮೂವಿ ನೋಡ್ತಾ ಇದ್ದೀರಿ ನೋಡಿ. ಇಷ್ಟ ಅಂತ ಮೂವಿ ಇದು. ಇದರಲ್ಲಿ ನಿಜ ಹೇಳಿ ಉಗ್ರಂ ಎಲ್ಲ ನೆಕ್ಸ್ಟ್ ಲೆವೆಲ್ ಮೂವಿ. ಏನಶಾ ಒಳ್ಳೆ ಮೂವಿ ಉಗ್ರಂ. ಸೊ ಗಾಯ್ಸ್ ನಾಳೆ ಐದು ಗಂಟೆಗೆ ಯಾವುದಿದ್ದು ಎಲ್ಲ ಏನದು ಮರ್ತೋಗ್ಬಿಟ್ಟೆ, ಸನ್ಸೆಟ್ ನೋಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀರಿ. ಐದು ಗಂಟೆಗೆ ನಾನು ಎದ್ದೇಳೋದು ಡೌಟು. ಇವನು ಎದ್ದೇಳ್ತಾನೆ, ಯಾಕಂದರೆ ಇವ್ನು ಮಲಗೋದೇ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ, ಇನ್ನೇನು ಕೆಲಸ ಇರಲ್ಲ ಅವನಿಗೆ. ಇನ್ನು ಆಮೇಲೆ ಮಧ್ಯಾಹ್ನ ಎಲ್ಲ ಮಲ್ಕೊತಾನೆ. ಸೊ ಬನ್ನಿ ನಾಳೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ನಾಳೆ ಹೋಗಿ ಸನ್ಸೆಟ್ ನೋಡೋಣ. ನಾಳೆ ನೋಡಿ ಮಿಸ್ಸೇ ಮಾಡಬಾರ್ದು, ಹೋಗಲೇಬೇಕು ನಾಳೆ ಮನೆಗೆ.